ಬಾಕ್ಲು ಕೂಡ ಮುರಿದೋಗಿದೆ. ಅಲ್ಲಿರೋ ಥಿಂಗ್ಸ್ ಎಲ್ಲ ಇಲ್ಲಿ ಬಂದು ಬಿದ್ದೈತೆ. ಫುಲ್ಲು ಈ ಸೈಡೆಲ್ಲ ಬರ್ನ್ ಆಗ್ಬಿಟ್ಟಿದೆ. ಚಾನ್ಸ್ ಇಲ್ಲ. ಸಿಲಿಂಡರ್ ಸ್ಫೋಟದಂತೂ ನಮಗೂ ಕನ್ಫರ್ಮ್ ಅದು ಇಲ್ಲ ಅನ್ಕೊಂತೀನಿ ಸರ್. ಇಲ್ಲ ಆ ಹುಡುಗಿ ಏನಾದರೂ ಮಾಡಿದ್ಲೇನಂತಾನೆ ಗೊತ್ತಾಗ್ತಾ ಇಲ್ಲ.
ಬೆಂಗಳೂರಿನ Wilson Garden ಸಮೀಪ ಇರುವಂತಹ Chinnayanpalya ದಲ್ಲಿ ನಡೆದಂತಹ ಭೀಕರ ಸ್ಫೋಟ ಆಗಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಒಂದಷ್ಟು ಮನೆಗಳು ಛಿದ್ರ ಇದ್ರಾಗಿರುವಂತದ್ದು. ಸದ್ಯ ನಾನೀಗ ಘಟನೆ ನಡೆದಂತಹ ಸ್ಥಳದಲ್ಲಿದ್ದೀನಿ. ಅಂದ್ರೆ ಏನು ಸ್ಫೋಟ ಆದಂತಹ ಪಕ್ಕದ ಮನೆಯಲ್ಲೂ ಕೂಡ ಒಂದಷ್ಟು ಡ್ಯಾಮೇಜ್ ಆಗಿರುವಂತದ್ದು, ಅದನ್ನ ದೃಶ್ಯದಲ್ಲಿ ಕೂಡ ನನಗೆ ತೋರಿಸುವಂತಹ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಈಗ ಗಮನಿಸಬಹುದು ನೀವು, ಅಂದ್ರೆ ಇಂದು ಬೆಳಗ್ಗೆ 7:30ರಿಂದ 8 ಗಂಟೆ ಸುಮಾರಿಗೆ ಆದಂತಹ ಸ್ಫೋಟ, ಆ ಸ್ಫೋಟದ ತೀವ್ರತೆಗೆ ಅಕ್ಕಪಕ್ಕ ಇದ್ದಂತಹ ಸುಮಾರು 8ಕ್ಕೂ ಹೆಚ್ಚು ಮನೆಗಳಿಗೆ ಹಾನಿಯಾಗಿರುವಂಥದ್ದು, ಛಿದ್ರ ಆಗಿರುವಂಥದ್ದು. ಅದರಲ್ಲಿ ಪಕ್ಕದ ಬಿಲ್ಡಿಂಗ್ ನಲ್ಲಿ ನಾನೀಗ ಸದ್ಯ ಇದ್ದೀನಿ. ಆ ಮನೆಯ ಒಳಗಡೆಯ ಒಳಭಾಗದ ದೃಶ್ಯವನ್ನು ಕೂಡ ನಾನೀಗ ತೋರಿಸ್ತಾ ಹೋಗ್ತಿದ್ದೀನಿ. ಅಂದ್ರೆ ಈ ಒಂದು ಮನೆ ಒಳಭಾಗದಲ್ಲಿ ಇದ್ದಂತಹ ಅಂದ್ರೆ ಏನು ಗಾಜು ಕೂಡ, ಅಂದ್ರೆ ಕನ್ನಡಿ ಆಗಿರ್ಬೋದು ಅಥವಾ ಗಾಡ್ರಜ್ ಬೀರಿನ ಒಂದು ಮಿರರು ಕೂಡ ಈಗ ಸಂಪೂರ್ಣವಾಗಿ ಜಖಮ್ ಆಗಿರುವಂತದ್ದು, ಅಂದ್ರೆ ಛಿದ್ರ ಛಿದ್ರ ಆಗಿರುವಂತದ್ದು ಈಗ ಗಮನಿಸಬಹುದು ನೀವು. ಅಂದ್ರೆ ಈ ಮನೆಯ ಕಿಟಕಿಯಿಂದನೂ ಕೂಡ ನೀವು ಗಮನಿಸಬಹುದು. ಅಂದ್ರೆ ಈ ಮನೆಗೆ ಸ್ಫೋಟ ಆಗಿರುವಂತಹ ಮನೆಗೆ ಅಂಟಿಕೊಂಡಿರುವಂತಹ ಮನೆ, ಅಂದ್ರೆ ಆ ಮನೆ ಏನು ಟೆರೆಸ್ ಮನೆ ಆಗಿರುವಂತದ್ದು ಸಂಪೂರ್ಣ ಒಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಏನೋ ಒಂದಷ್ಟು ಅಧಿಕಾರಿಗಳು ಬಂದಿದ್ದಾರೆ, ಪೊಲೀಸ್ ಅಧಿಕಾರಿಗಳು ಬಂದಿದ್ದಾರೆ, BBMP commissioner ಕೂಡ ಬಂದಿರುವಂತದ್ದು, ಅಗ್ನಿಶಾಮಕ ದಳದವರು ಕೂಡ ಬಂದು ಈಗ ಅಂದ್ರೆ ಆ ಒಂದು ಸ್ಫೋಟ ಆಗಿರುವಂತಹ ಮನೆ ಒಳಭಾಗದಲ್ಲಿ ಏನಿದೆ ಅನ್ನುವಂಥದ್ದನ್ನ ನೋಡ್ತಾ ಇದ್ದಾರೆ. ಅಂದ್ರೆ ಇದೊಂದು ರೀತಿಯಾಗಿ ನಿಗೂಢ ಸ್ಫೋಟ ಆಗಿರುವಂತದ್ದು, ಏನು ಕಾರಣ ಅನ್ನುವಂಥದ್ದು ಇನ್ನೂ ಕೂಡ ತಿಳಿದು ಬಂದಿಲ್ಲ. ಆದ್ರೆ ಪಕ್ಕದ ಮನೆಯವರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಅಂದ್ರೆ ಆ ಒಂದು ಸ್ಫೋಟದ ತೀವ್ರತೆಗೆ ತಮ್ಮ ಮನೆಯಲ್ಲಿ, ಅಂದ್ರೆ ಈ ಮನೆಯಲ್ಲೂ ಕೂಡ ಆ ಕಿಟಕಿ ಗಾಜುಗಳಾಗಿರ್ಬೋದು ಅಥವಾ ಆ ಸೋಕೇಶ್ ಆಗಿರ್ಬೋದು, ಆ ಅಲಂಕಾರದ ಒಂದಷ್ಟು ವಸ್ತುಗಳು ಕೂಡ ಕೆಳಗಡೆ ಬಿದ್ದು ಹಾನಿಯಾಗಿರುವಂತಹ ದೃಶ್ಯವನ್ನು ಕೂಡ ಗಮನಿಸಿದ್ರಿ. ಅಂದ್ರೆ ಈಗಾಗಲೇ ಏನು ಇದನ್ನ ಸ್ವಚ್ಛ ಮಾಡಿದ್ದಾರೆ. ಒಂದಷ್ಟು ಬೆಳಗ್ಗೆ 7:30 8 ಗಂಟೆಗೆ ಆಗಿದಂತಹ ಘಟನೆ ಹಿನ್ನೆಲೆಯಲ್ಲಿ ಒಂದಷ್ಟು ಸ್ವಚ್ಛವನ್ನ ಮಾಡಿರುವಂತದ್ದು. ಅಂದ್ರೆ ಕಪ್ಪು ಗ್ಲಾಸಿನ ಚೂರು ಚೂರನ್ನು ಕೂಡ ಈಗ ನೀವು ಗಮನಿಸ್ತಾ ಇದ್ದೀರಾ. ಅಂದ್ರೆ ಈ ಒಂದು ಸ್ಫೋಟದ ಹಿನ್ನೆಲೆ ತೀವ್ರತೆಗೆ ಪಕ್ಕದ ಮನೆಯು ಕೂಡ ಡ್ಯಾಮೇಜ್ ಆಗಿರುವಂತದ್ದು. ಈಗಾಗಲೇ ಸುತ್ತಮುತ್ತಲಿದ್ದಂತಹ ಒಂದಷ್ಟು ಸೀಟಿನ ಮನೆ, ಅಂದ್ರೆ 8ರಿಂದ 10 ಸೀಟಿನ ಮನೆಗಳು ಮೇಲ್ಛಾವಣಿಗಳು ಜಖಮ್ ಆಗಿದ್ರೆ ಈ ಒಂದು ಬಿಲ್ಡಿಂಗ್ ಅಂದ್ರೆ 4 ಅಂತಸ್ತಿನ ಈ ಒಂದು ಬಿಲ್ಡಿಂಗ್ನು ಕೂಡ ಆ ಒಂದು ಸ್ಫೋಟ ಆಗಿರುವಂತಹ ಹಿನ್ನೆಲೆಯಲ್ಲಿ ಡ್ಯಾಮೇಜ್ ಆಗಿದೆ ಅಂತಾನೆ ಹೇಳ್ಬೋದು. ನಾನೀಗ ಈ ಒಂದು ಮನೆಯ ಸದಸ್ಯರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಎಷ್ಟು ಗಂಟೆಗಾಯ್ತು, ಹೇಗಾಯ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೇಳೋಣ, ಅವರಿಂದನೇ ಕೇಳೋಣ. ಮೇಡಮ್, ಇದು ಯಾವಾಗ ಗೊತ್ತಾಯ್ತು ನಿಮಗೆ? ಎಷ್ಟು ಗಂಟೆಗೆ ಆಗಿರ್ಬೋದು ಅಂದಾಜು?
Sir 8 o'clock sir, 8 o'clock ಆಗಿದ್ದು. ನಾವು ಮಲಗಿದ್ರಿ, ನಾನು ನನ್ನ ಮಗ ಕೆಳಗಡೆ ಮನೇಲಿ ಮಲಗಿದ್ರಿ. ಅದು ಸಡನ್ನಾಗಿ ಸೌಂಡ್ ಬಂದಿದೆ. ನಾವು ಆಚೆ ಬಂದು ಆ ಕೆಳಗಡೆ ಮನೆ ಬಾಗ್ಲು ಕೂಡ ಮುರಿದೋಗಿದೆ. ಬಂದು ನೋಡ್ತೀವಿ, ಫುಲ್ಲು ಇಲ್ಲೆಲ್ಲ ಮಿರರು ಇದೆಲ್ಲ ಫೋರ್ಸಲ್ಲ ಅಲ್ಲಿರೋ ಥಿಂಗ್ಸ್ ಎಲ್ಲ ಇಲ್ಲಿ ಬಂದು ಬಿದ್ದೈತೆ. ಅದೆಲ್ಲ ಅದು ವೇಸ್ಟೇಜ್ಗಳೆಲ್ಲ. ತಿರುಗಿ ನೋಡಿದ್ರೆ ಆಮೇಲೆ ನಾವು ಆ ಸೈಡ್ ಹೋಗ್ಬೇಕಾದ್ ನೋಡಬೇಕಾಗಿದ್ರೆ ಗೊತ್ತಾಯಿತು ಆ ಹುಡುಗಿಗೆ ಫುಲ್ಲು ಈ ಸೈಡೆಲ್ಲ ಬರ್ನ್ ಆಗಿಬಿಟ್ಟಿದೆ. ಆ ಹುಡುಗಿನ ಅಲ್ಲಿಂದನೇ ಎತ್ತಿದ್ರು. ನಾವು ನೋಡಿದ್ರೆ ಫುಲ್ ಬರ್ನ್ ಆಗಿದೆ. ಮೋಸ್ಟ್ಲಿ ನಾವು ಗ್ಯಾಸ್ ಬೆಸ್ಟಾಗಿ ಸಿಲಿಂಡ್ರಿನ ಆಗಿರ್ಬೋದು ಅಂದ್ಕೊಂಡೆ, ಅದು ಕನ್ಫರ್ಮ್ ಇಲ್ಲ.
ಎಲ್ಲ ಈ ಥರ ಯಾವತ್ತೂ ಹಿಂಗೆ ಆಗೂ ಇಲ್ಲ. ನಮಗೂ ಭಯದಲ್ಲಿ ಏನು ಮಾತಾಡೋಕ್ಕೂ ಇಲ್ಲ, ಏನೂ ಇಲ್ಲ. ಎಲ್ಲ TV, ನಮ್ಮನೆ TV glass ಎಲ್ಲ ಗ್ಲಾಸಸ್ಸು ಒಡೆದೋಗಿದೆ. ಕೆಳಗಡೆ ಮನೇಲೂ ಗ್ಲಾಸಸ್ ಒಡೆದೋಗಿದೆ.
ಈಗ ಒಂದಷ್ಟು ನೀವು ಮೊಬೈಲ್ಗಳಲ್ಲೂ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಾ ಇದ್ದೀರಿ, ಸಿಲಿಂಡರ್ ಸ್ಫೋಟ ಆದ್ರೆ ಇಷ್ಟು ಪ್ರಮಾಣದಲ್ಲಿ ಹಾನಿ ಆಗತ್ತಾ?
ಆಗಲ್ಲ ಸರ್, ಆಗಲ್ಲ, ಇದು ಚಾನ್ಸ್ ಇಲ್ಲ. ಸಿಲಿಂಡರ್ ಸ್ಫೋಟದಂತೂ ನಮಗೂ ಕನ್ಫರ್ಮ್ ಅದು ಇಲ್ಲ ಅನ್ಕೊಂತೀನಿ ಸರ್. ಬೇರೆ ಏನಾದರೂ ಇರ್ಬೋದು, ಇಲ್ಲ ಆ ಹುಡುಗಿಗೆ ಗೊತ್ತಿರ್ಬೋದು. ಆ ಹುಡುಗಿನ ಕೇಳಿದ್ರೇನೆ ಅದು ಏನಂತ, ಯಾಕಂದ್ರೆ ಅವ್ರ ಮನೆಯಿಂದನೇ ತುಂಬ ಪ್ರಾಬ್ಲಮ್ ಆಗಿರೋದು. ಇದು ಖಾಲಿ ಜಾಗ ಇರೋದ್ರಿಂದ ನಮಗೆ ಫೋರ್ಸ್ ಹೊಡೆದಿದೆ. ಖಾಲಿ ಜಾಗ ಇಲ್ಲ ಅಂದಿದೆ, ಇದು ನಮ್ಮ ಮನೆ ಲಾಸ್ಟ್ ಈ ಥರ ಆಗಿರೋದು. ಬೇರೆ ಮನೆಗೆಲ್ಲ ಎಲ್ಲೂ ಆಗಿಲ್ಲ, ಇದೇ ಲಾಸ್ಟ್ ಮನೆ.
ಎಲ್ಲೂ ಆಗಿಲ್ಲ.
ಯಾಕಂದರೆ ಇದು ಫುಲ್ ಖಾಲಿ ಪ್ಲೇಸಸ್ ಇದೆ, ಅದೆಲ್ಲ ಓಲ್ಡ್ ಮನೆ. ಆ ಮಿರರ್ಗೆ ಹಿಂಗೆ ಹೊಡೆದಿದೆ. ನಮ್ಮ ನಾಯಿ ಇತ್ತು ಇಲ್ಲಿ, ಫುಲ್ಲು ಸ್ಪ್ರೆಡ್ ಆಗಿಬಿಟ್ಟಿತ್ತು. TV ಎಲ್ಲ ಹೋಗ್ಬಿಟ್ಟಿದೆ ಸರ್. ಕೆಳಗಡೆ ಮನೆ ಟಿವಿನೂ ಇಲ್ಲ, ಮೇಲೇನೂ ಇಲ್ಲ, ಎಲ್ಲ ಗ್ಲಾಸಸ್ ಹೊಡೆದೋಗಿದೆ.
ಓಕೆ, ಇದಕ್ಕಿಂತ ಮುಂಚೆ ಏನಾದ್ರೂ ಈ ರೀತಿಯಾದಂತಹ ಆಗಿತ್ತ ಘಟನೆ ಏನಾದ್ರು ಆಗಿತ್ತಾ ಅಥವಾ ಹೇಗೆ?
ಇಲ್ಲ, ಆ ಥರ ಏನೂ ಆಗಿಲ್ಲ ಸರ್. ಇದೇ ಫಸ್ಟ್ ಟೈಮ್ ನಮಗೆ, ಫಸ್ಟ್ ಟೈಮ್ ನಮ್ಮ ಏನಂತಾನೆ ನಮಗೂ ಇವಾಗ್ಲೂ ನೆನ್ಸ್ಕೊಳಕ್ ಆಗ್ತಾ ಇಲ್ಲ, ಆ ಥರ ಇದೆ. ಸ್ಟ್ರೀಟ್ ಲೈಟೆಲ್ಲ ಇದಾಗಿದೆ, ಫುಲ್ಲು ಗ್ಲಾಸಸ್ಸೇ. ಅಂದರೆ ಏನು ಮಕ್ಳಿಗೇನು ಆಗಿಲ್ಲ ಸರ್. ನಮ್ಮ ಮನೇಲಿ ಯಾರಿಗೂ ಏನೂ ಆಗಿಲ್ಲ. ನನ್ನ ಮಗನೂ ಸೇಫ್ ಆಗಿದ್ದಾನೆ, ನಮ್ಮ ಚಿಕ್ಕ ಮಗನೂ ಸೇಫ್ ಆಗಿದ್ದಾನೆ. ಇಲ್ಲಿ ಯಾರೂ ಇದ್ದಿಲ್ಲ, ನಮ್ಮ ತಮ್ಮ ಇರ್ತಾ ಇದ್ದ, ಅವ್ನು ದೇವಸ್ಥಾನಕ್ಕೆ ಹೋಗಿದ್ದ. ಹಂಗಾಗಿ ಏನು ಅವನಿಗೇನು ಆಗಿಲ್ಲ.
ಓಕೆ, ಅಂದ್ರೆ ಒಂದ್ ಕಡೆ ಇವತ್ತು ಸ್ವತಂತ್ರ ದಿನಾಚರಣೆ ಅಂದ್ರೆ ಬೆಳಗ್ಗೆ ಸಂದರ್ಭದಲ್ಲಿ ಕೆಲವರು ಕೆಲ್ಸಕ್ಕೆ ಹೋಗಿದ್ರು, ಕೆಲವೊಂದು ಧ್ವಜಾರೋಹಣ ಕಾರ್ಯಕ್ರಮ ಕೂಡ ಹೋಗಿದ್ರು.
ಹೌದು,
ಅಂದ್ರೆ ಜನಸಂಖ್ಯೆ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಹಾನಿಗಳು ಕಮ್ಮಿ.
ಹಾಗಾಗಿ ಎಲ್ಲರೂ ಮಲಗಿದ್ರು ಸರ್ ಆ ಟೈಮಲ್ಲಿ. ಮಲಗಿರೋ ಟೈಮಲ್ಲಿ ಇಲ್ಲ ಆ ಹುಡುಗಿ ಏನಾದರೂ ಮಾಡಿದ್ಲೇನಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಅವು ಅಲ್ಲಿ ಇವಾಗ ಗೊತ್ತಾಗಿದ್ರೇ ಏನಾಗಿದೆ ಅಂತ ನಮಗೂ ಕ್ಲಿಯಾರಿಟಿ ಗೊತ್ತಾಗೋದು. ಇಲ್ಲಾಂದ್ರೆ ಯಾವತ್ತೂ ಈ ಥರ ಆಗಲ್ಲ ಸರ್. ಇಲ್ಲಿಂದ ಶಾಮಣ್ಣ ಗಾರ್ಡನ್ವರೆಗೂ ಸೌಂಡ್ ಕೇಳಿಸೈತೆ. ಅಲ್ಲಿರೋ ಬೇಕ್ರಿ ಮಿರರೆಲ್ಲ ಒಡೆದೋಗಿದೆ ಸೌಂಡಿಗೆ. ಕೆಳಗಡೆ ಮನೆಯೂ ಮಿರರ್ಸ್ ಫುಲ್ಲು ಎಲ್ಲ ನೋಡಿ, ಅದೆಲ್ಲ ಒಡೆದೋಗಿದೆ ಸರ್, ಮಿರರ್ಗಳೆಲ್ಲ ಒಡೆದೋಗಿದೆ.
ಓಕೆ, ಅಂದ್ರೆ ಆ ಮನೆಯಲ್ಲಿ ಯಾರೆಲ್ಲ ವಾಸ ಮಾಡ್ತಿದ್ರು, ಎಷ್ಟು ಜನ ಇದ್ರು ಅಲ್ಲಿ?
ಆ ಮನೆಯಲ್ಲಿ ಗಂಡ ಹೆಂಡತಿ ಒಂದು ಮಗು ಇತ್ತು. ಅವರಪ್ಪ ಬಂದು ಹೋಗ್ತಾ ಇದ್ರು. ಆ ಹುಡುಗಿ ಮನೆ ಕೆಲ್ಸಕ್ಕೆ ಹೋಗ್ತಾಳೆ, ಅವನು ಕೂಲಿ ಕೆಲಸ ಗಾರೆ ಕೆಲಸ ಮಾಡ್ತಾನೆ. ಯಾವಾಗಲೂ ಮನೆ ಕೆಲ್ಸಕ್ಕೆ ಹೋಗಿ ಬಂದು ಇರ್ತದೆ. ಆದರೆ ಅವಳು ತುಂಬ ವೇಸ್ಟೇಜ್ ಅಲ್ಲಿ ತುಂಬ ಇಕ್ಕೊಳ್ತಾ ಇದ್ಲು. ಆಮೇಲೆ ಎಲ್ಲಿ ನೋಡು ವೇಸ್ಟೇಜ್ ತುಂಬ ಇಕ್ಕಿದ್ಲು.
ವೇಸ್ಟೇಜ್ ಅಂತ ಹೇಳಿದ್ರೆ ಯಾವ್ದ್ರದ್ದು ವೇಸ್ಟೇಜು ಏನು ಅಂತ?
ಅಂದರೆ ಈ ಬೇಷನ್ ಒಡೆದೋಗಿರೋದು ಆ ಥರ ಟೈಪ್ಸ್ ಎಲ್ಲ ನೋಡಿ, ಅದೇ ಅದೆಲ್ಲ ಬಿದ್ದಿರೋದು. ಅಲ್ಲಿಂದನೇ ಫೋರ್ಸಲ್ಲಿ ಅದೆಲ್ಲ ಬಂದು ಬಿದ್ದಿರೋದು. ನಮ್ಮ ಮನೇಲಿ ಆ ಥರ ಥಿಂಗ್ಸೇ ಇಲ್ಲ.
ಅಂದ್ರೆ ಏನ್ ಕೆಲಸ ಮಾಡ್ತಿದ್ರು ಅವ್ರ ಮನೆಯವರು ಅಂತ?
ಅವ್ರ ಮನೆಯವರು ಗಾರೆ ಕೆಲಸ ಮಾಡ್ತಾಯಿದ್ರು ಸರ್, ಗಾರೆ ಕೆಲಸ ಮಾಡ್ತಾಯಿದ್ರು. ಅವಳು ಮನೆ ಕೆಲ್ಸಕ್ಕೆ ಹೋಗೋವಳು, ಬಂದು ಇರೋವಳು, ಯಾರ ಹತ್ರನೂ ಮಾತಾಡ್ತಾ ಇದ್ದಿಲ್ಲ ಅವಳು.
ಅಂದ್ರೆ ನಿಮ್ ಜೊತೆಗೆ ಹೇಗಿದ್ರು, ಮಾತುಕತೆ ಏನಾದ್ರು ಇತ್ತಾ ಅಥವಾ ಚೆನ್ನಾಗಿದ್ರ ಏನು?
ನನ್ನ ಹತ್ರ ಫಸ್ಟು ಚೆನ್ನಾಗಿ ಮಾತಾಡ್ತಾ ಇದ್ಲು ಸರ್. ಅವಳು ಚೆನ್ನಾಗಿ ಮಾತಾಡ್ತಾ ಇದ್ಲು ನಮ್ಮ ಹತ್ರ, ಚೆನ್ನಾಗೇ ಇದ್ಲು. ಇವಾಗ ಸ್ವಲ್ಪ ದಿನದಿಂದ ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನಾನು ಮಾತಾಡ್ತಾ ಇದ್ದಿಲ್ಲ. ಮೊನ್ನೆನೂ 1 ಮಂತ್ ಊರಿಗೆ ಹೋಗ್ಬಿಟ್ಟು ಬಂದಿದ್ಲು ಆ ಹುಡುಗಿ.
ಇವಾಗ ದಿಢೀರಂತ ನಮಗೆ ಅದೇನಾಯ್ತಂತ ನಮಗೂ ಇನ್ನೂ ಕನ್ಫರ್ಮೇಷನ್ ಗೊತ್ತಿಲ್ಲ ಸರ್, ಅದು ನೋಡಬೇಕು.
Yes, okay. ಇದಿಷ್ಟು ಪಕ್ಕದ ಮನೆ ಅಂದ್ರೆ ಸ್ಫೋಟ ಆದಂತಹ ಪಕ್ಕದ ಮನೆಯಲ್ಲಿ ಆದಂತಹ ಒಂದಷ್ಟು ಹಾನಿಗಳ ಬಗ್ಗೆ ಮನೆಯ ಸದಸ್ಯರು ಹೇಳುವಂಥದ್ದು. ಇದು ನಿಗೂಢ ಸ್ಫೋಟ, ಸಿಲಿಂಡರ್ ಸ್ಫೋಟ ಆದ್ರೆ ಈ ರೀತಿಯಾದಂತಹ ತೀವ್ರತೆಯಾಗಿ ಅಂದ್ರೆ ಇಷ್ಟು ಡ್ಯಾಮೇಜ್ ಆಗಲ್ಲ. ಇದು ಏನ್ ಕಾರಣ ಅನ್ನುವಂಥದ್ದು ತನಿಖೆ ನಂತರ ಹೊರಬೀಳಬೇಕು. ಅನುಮಾನ ಇದೆ ಅನ್ನುವಂತಹ ಮಾಹಿತಿಯನ್ನ ಹೇಳುವಂಥದ್ದು. ಅಂದ್ರೆ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಮೊಬೈಲ್ನಲ್ಲಿ ಒಂದಷ್ಟು ವಿಡಿಯೋಗಳನ್ನ ನೋಡಿರ್ತಾರೆ. ಸಿಲಿಂಡರ್ ನಿಜವಾಗಿ ಸಿಲಿಂಡರ್ ಸ್ಫೋಟ ಆದ್ರೆ ಇಷ್ಟು ಪ್ರಮಾಣದ ಹಾನಿ ಆಗುತ್ತಾ ಆಗಲ್ಲ ಅನ್ನುವಂತಹ ಅನುಮಾನ ಈಗ ಕಾಡ್ತಿರುವಂಥದ್ದು. ಯಾಕಂದ್ರೆ ಒಂದು ಮನೆ ಅಲ್ಲ, ಸುಮಾರು ಅಕ್ಕಪಕ್ಕ ಇದ್ದ ಅಂದ್ರೆ ಸ್ಫೋಟ ಆಗಿದಂತಹ ಸುತ್ತಮುತ್ತಲಿರುವಂತಹ ಸುಮಾರು 8-10 ಮನೆಗಳಿಗೂ ಕೂಡ ಡ್ಯಾಮೇಜ್ ಆಗಿರುವಂಥದ್ದು. ಮನೆಯ ಕಿಟಕಿ ಗಾಜುಗಳು, ಸೋಕೇಸ್ ಗಾಜುಗಳಾಗಿರ್ಬೋದು ಅಥವಾ TV ಗಾಜುಗಳು ಆಗಿರ್ಬೋದು, ಹಾಗೆ ಆ ಮನೆಯಲ್ಲಿದ್ದಂತಹ ವಸ್ತುಗಳು ಪಕ್ಕದ ಮನೆಗೆ ಬರುವಂತಹ ರೀತಿಯಲ್ಲಿ ಆಗಿರುವಂಥದ್ದು. ದೃಶ್ಯದಲ್ಲಿ ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತಿದ್ದೀನಿ, ಗಮನಿಸ್ಬೋದು ನೀವು. ಅಂದ್ರೆ ಈ ರೀತಿಯಾದಂತಹ ಪೀಸ್ಗಳು ಈಗ ನೀವು ನೋಡ್ಬೋದು. ಅಂದ್ರೆ ಈ ಕಪ್ಪು ಗ್ಲಾಸಿನ ಪೀಸ್ಗಳು ಕೂಡ ಅಂದ್ರೆ ಆ ತೀವ್ರತೆಗೆ ಅಂದ್ರೆ ಒಂದು ಸ್ಫೋಟದ ತೀವ್ರತೆಗೆ ಈಗ ಡ್ಯಾಮೇಜ್ ಆಗಿರುವಂತಹ ದೃಶ್ಯವನ್ನು ಕೂಡ ಈಗ ನಿಮಗೆ ಗಮನಿಸಬಹುದು. ಅಂದ್ರೆ ಈ ಎಲ್ಲ ವಸ್ತುಗಳು ಈ ಒಂದು ಡ್ಯಾಮೇಜ್ ಆಗಿದ್ರಿಂದಾಗಿ ಆಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಆ ಒಂದು ಕರೆಂಟು ಕೂಡ ಅಂದ್ರೆ ಇಲ್ಲಿ ವಿದ್ಯುತ್ ಸಂಪರ್ಕ ಸಂಪೂರ್ಣವಾಗಿ ಕಡಿತ ಆಗುತ್ತೆ ಈ ಸಂದರ್ಭದಲ್ಲಿ. ಅಂದ್ರೆ ಫ್ಯಾನ್ ಆಗಿರ್ಬೋದು, TV ಆಗಿರ್ಬೋದು, ಇದಕ್ಕೂ ಕೂಡ ಹೆಚ್ಚಿನದಾಗಿ ಡ್ಯಾಮೇಜ್ ಆಗಿದೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಇವತ್ತು ಸ್ವತಂತ್ರ ದಿನಾಚರಣೆ ದಿನನೇ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದಂತಹ ಈ ಒಂದು ನಿಗೂಢ ಸ್ಫೋಟಕ್ಕೆ ಕಾರಣ ಏನು ಅನ್ನುವಂಥದ್ದು ತನಿಖೆ ನಂತರನೇ ಗೊತ್ತಾಗಬೇಕು. ಪಕ್ಕದ ಮನೆಯವರು ಅಥವಾ ಇಲ್ಲಿರುವಂತಹ ಏನು ಪ್ರತ್ಯಕ್ಷದರ್ಶಿಗಳು ಹೇಳುವ ಹಾಗೆ ಇದು ಸಿಲಿಂಡರ್ ಸ್ಫೋಟ ಅಲ್ಲ ಅನ್ನುವಂತಹ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.